ನಮಸ್ತೆ ಸ್ನೇಹಿತರೆ, welcome to Job Notification with Knowledgeಗೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡಿಂದ ಒಟ್ಟು ಮೂವತ್ತೆರಡು ಸಾವಿರದ ನಾನ್ನೂರ ಮೂವತ್ತೆಂಟು ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ಯಾರೆಲ್ಲ ಹೊಸ ಚಾನಲ್ ನೋಡ್ತಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು. ಸೊ ಇನ್ನು ಟೈಮ್ ಇದೆ. ಓಕೆ, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು. ಹಾಗೆಯೇ ಅರ್ ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಬಂದು ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು. ಹಾಗೆ ಏನಾದರೂ ಮಾಡಿಫಿಕೇಷನ್ ಇತ್ತು ಅಂದರೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆರ್ ಏನಾದರೂ ಮಾಡಿಫಿಕೇಷನ್ಸ್ ಇತ್ತು ಅಂದರೆ, ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಮಾಡಿಫಿಕೇಷನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಓಕೆ, ನೋಡಿ, ಇಲ್ಲಿ ಇನಿಷಿಯಲ್ ಪೇ ಬಂದು ಹದಿನೆಂಟು ಸಾವಿರ ಇರುತ್ತೆ. ಓಕೆ, ಹಾಗೆಯೇ ಮೆಡಿಕಲ್ ಸ್ಟ್ಯಾಂಡರ್ಡ್ ಎಲ್ಲ, ಮೆಡಿಕಲ್ ಟೆಸ್ಟ್ ಎಲ್ಲ ಮಾಡಿರ್ತಾರೆ. ಏಜ್ ಬಂದು ನೋಡಿ, ಮಿನಿಮಮ್ ಏಜ್ ಬಂದು ಹದಿನೆಂಟು ವರ್ಷ, ಮ್ಯಾಕ್ಸಿಮಮ್ ಏಜ್ ಮೂವತ್ತಾರು. ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಓಕೆ, ಹಾಗೆಯೇ ಟೋಟಲ್ ವೇಕೆನ್ಸೀಸ್ ನಾನು ಹೇಳಿದೆ ನೋಡಿ, ಮೂವತ್ತೆರಡು ಸಾವಿರದ ನಾನ್ನೂರ ಮೂವತ್ತೆಂಟು ಹುದ್ದೆಗಳಿದ್ದಾವೆ. ಇದು ಆಲ್ ಓವರ್ ಇಂಡಿಯಾದಿಂದ ಕಾಲ್ ಫಾರ್ ಮಾಡಿರೋದು ಈ ಒಂದು ಹುದ್ದೆಗಳಿಗೆ. ಓಕೆ, ನೋಡಿ, ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಒ ಬಿ ಸಿ ಅವ್ರಿಗೆ, ಅದರಲ್ಲೂ ನಾನ್ ಕ್ರಿಮಿ ಲೇಯರ್ ಅವ್ರಿಗೆ three years, S C S ಟಿಗೆ five years. Okay, ex service ಮ್ಯಾನ್ಗೆ, ಅದರಲ್ಲಿ unreserved category, economically weaker section ಅವ್ರಿಗೆ ತ್ರೀ ಇಯರ್ಸ್ ಇದೆ. ಅದರಲ್ಲಿ O B C, N C L ಅವ್ರಿಗೆ ಸಿಕ್ಸ್ ಇಯರ್ಸ್ ಇದೆ. Okay, person with bench mark disabilities ಅವ್ರಿಗೆ ನೋಡಿ ಇಲ್ಲಿ ಅನ್ರಿಸರ್ವ್ಡ್ ಕ್ಯಾಟಗರಿ ಹಾಗೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವ್ರಿಗೆ ಟೆನ್ ಇಯರ್ಸ್, ಒ ಬಿ ಸಿಗೆ ತರ್ಟೀನ್ ಇಯರ್ಸ್, ಅದರಲ್ಲಿ ಎಸ್ ಸಿ ಎಸ್ ಟಿ ಆಗಿದ್ದರೆ ಫಿಫ್ಟೀನ್ ಇಯರ್ಸ್ ಇದೆ. ನೋಡಿ, ಎಕ್ಸಾಮಿನೇಷನ್ ಫೀಸ್ ಬಂದು ಫೈವ್ ಹಂಡ್ರೆಡ್ ರುಪೀಸ್ ಇದೆ. ಇದು ಬಂದು ಜನರಲ್ ಕ್ಯಾಟಗರಿ ಹಾಗೆಯೇ ಒ ಬಿ ಸಿ ಅವರಿಗೆ. Okay, unreserved category O B C ಅವ್ರಿಗೆ ಫೈವ್ ಹಂಡ್ರೆಡ್ ರುಪೀಸ್ ಫೀಸ್ ಇರುತ್ತೆ. ಇದರಲ್ಲಿ refund four hundred rupees refund ಕೂಡ ಆಗುತ್ತೆ. ಓಕೆ, ಹಾಗೆಯೇ P W B D, female, transgender, ex service ಮ್ಯಾನ್ಗೆಲ್ಲನ S ಹಾಗೆ ಎಸ್ ಸಿ ಎಸ್ ಟಿಗಳಿಗೆಲ್ಲನ ಫೀಸ್ ಬಂದು ಇನ್ನೂರೈವತ್ತು ರೂಪಾಯಿ ಇದೆ. ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್ ಕೂಡ, ಅವ್ರಿಗೂ ಕೂಡ ಇನ್ನೂರೈವತ್ತು ರೂಪಾಯಿ ಇದೆ. ಓಕೆ, ಸೊ ಇದರಲ್ಲಿ ಈ ಒಂದು ಫೀಯಲ್ಲಿ ಇನ್ನೂರೈವತ್ತು ರೂಪಾಯಿ ರೀಫಂಡ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಇಲ್ಲಿ bank name, account number, name of the bank, I F S C code ಎಲ್ಲ ಕರೆಕ್ಟಾಗಿ ಮೆನ್ಷನ್ ಮಾಡಿ. ಓಕೆ, ನೋಡಿ, ರಿಕ್ರೂಟ್ಮೆಂಟ್ ಪ್ರೋಸೆಸ್ ಬಂದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. So one and half an hour time ಇರುತ್ತೆ, ಓಕೆನಾ? ಅಂದರೆ ninety minutes. So hundred questions ಇರುತ್ತೆ. ನೋಡಿ, general science twenty five questions ಇರುತ್ತೆ, mathematics twenty five, general intelligence and reasoning thirty, ಹಾಗೆಯೇ general awareness and current affairs twenty questions ಇರುತ್ತೆ. ಸೊ ಪ್ರತಿಯೊಂದು ಕ್ವಶನ್ಗೆ ಪ್ರತಿಯೊಂದು ಒಂದೊಂದು ಮಾರ್ಕ್ಸ್ ಇರುತ್ತೆ. ಓಕೆ, ನೋಡಿ, ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ನೆನ್ಪಿಟ್ಕೊಂಡು. ಒನ್ ಬೈ ತರ್ಡ್ ಮಾರ್ಕ್ಸ್ನ ಡಿಡಕ್ಟ್ ಮಾಡ್ತಾರೆ ರಾಂಗ್ ಆನ್ಸರ್ಸ್ಗೆ. ಸೊ ಕೇರ್ಫುಲ್ಲಾಗಿ ನೀವು ಅಟೆಂಡ್ ಮಾಡಿ. ಓಕೆ, ನೋಡಿ, ಕ್ವಶನ್ ಟೈಪ್ ಆ್ಯಂಡ್ ಸಿಲೆಬಸ್ ಬಂದು ನೋಡಿ, ಇದರಲ್ಲಿ ಮ್ಯಾಥಮೆಟಿಕ್ಸಲ್ಲಿ ನಾನು ಸಿಲೆಬಸ್ನ ಮತ್ತೊಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಓಕೆ, ಇದರಲ್ಲೇ ಮಾಡೋಕ್ಕೋದ್ರೆ ತುಂಬ ಲೆಂತಿ ಅನಿಸುತ್ತೆ. ಮಾಡಿಫಿಕೇಷನ್ಗೆ ಫೀಸ್ ಬಂದು ಇನ್ನೂರೈವತ್ತು ರೂಪಾಯಿ. ಅಕಸ್ಮಾತ್ ನೀವೇನಾದರೂ ಏನಾದರೂ ರಾಂಗ್ ಮಿಸ್ಟೇಕ್, ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಥವಾ ಏನಾದರೂ ರಾಂಗ್ ಆಗಿತ್ತು ಅಂದರೆ ಅದನ್ನು ರೆಕ್ಟಿಫೈ ಮಾಡೋದಕ್ಕೆ ಇನ್ನೂರೈವತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ಓಕೆ, ನೋಡಿ, ನಮ್ಮ ಒಂದು ಬೆಂಗಳೂರು ಇದರಲ್ಲಿ ಅಪ್ಲೈ ಮಾಡ್ತೀನಿ W W W dot R R B B N C dot government dot in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಅಡ್ರೆಸ್ ನೋಡಿ, ಇದರಲ್ಲಿ ನೇಮ್ ಆಫ್ the post ಬಂದು assistant T L and A C ಅಂತಿದೆ. Assistant, assistant track machine, assistant T R D, points man, track maintainer. ಓಕೆನಾ? ಈ ಒಂದು ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಕ್ವಾಲಿಫಿಕೇಷನ್ ಬಂದು ನೋಡಿ, ಮಿನಿಮಮ್ ಏಜ್ ಬಂದು eighteen to thirty six years ಇದೆ. ಮಿನಿಮಮ್ ಕ್ವಾಲಿಫಿಕೇಷನ್ ಬಂದು ಟೆಂತ್ ಅಥವಾ I T I ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ನಮ್ಮ ಒಂದು ಹುಬ್ಳಿಲಿ ನೋಡೋದಾದರೆ, ಹುಬ್ಳಿ ರೀಜನಲ್ಲಿ ನೋಡೋದಾದರೆ ಅಸಿಸ್ಟೆಂಟ್ ಎಸ್ ಎನ್ ಟಿನಲ್ಲಿ ಟೋಟಲ್ ಒಂದು ಹುದ್ದೆ. Assistant S N T southern region ಇದೆ, ಸದ್ರನ್ ವೆಸ್ಟ್ ರೀಜನ್ ಮೇಲೆ ಒಟ್ಟು ಹತ್ತು ಹುದ್ದೆ. ಅಸಿಸ್ಟೆಂಟ್ ವರ್ಕ್ಶಾಪಲ್ಲಿ ನೋಡಿ ಆರು, ಅಸಿಸ್ಟೆಂಟ್ ವರ್ಕ್ಶಾಪ್ ಇಪ್ಪತ್ತೆಂಟು. ಸೊ ಟೋಟಲಾಗಿ ನಮ್ಮ ಒಂದು ಬೆಂಗಳೂರಲ್ಲಿ ನೋಡೋದಾದರೆ ನೋಡಿ, ಒಟ್ಟು ಐನೂರ ಮೂರು ಹುದ್ದೆಗಳಿದ್ದಾವೆ. ಓಕೆ, ಅಸಿಸ್ಟೆಂಟ್ ಆಪ್ರೇಷನ್ ಇದರಲ್ಲಿ ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಸೊ ಎಲ್ಲ ಸೆಕ್ಟರ್ಗಳಲ್ಲಿ ವರ್ಕ್ ಮಾಡಬೇಕಾಗುತ್ತೆ. ಓಕೆ, ಸೊ ಒಟ್ಟು ಐನೂರ ಮೂರು ಹುದ್ದೆಗಳಿದ್ದಾವೆ. ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಅವ್ರಿಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ನ. ಹಾಗೆಯೇ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.